ಗುರು, ಇವತ್ತು ನಮ್ಮ ಹುಡ್ಗಂಗೆ ಗೊತ್ತಿಲ್ಲದೆ ಇರೋ ನಂಬರಿಂದ ಕಾಲ್ ಮಾಡಿದ್ವಿ, ಹೆಂಗ್ ಮಾತಾಡ್ದ ಗೊತ್ತಾ? ಅದ ಗಾಳಿಪಟ ಆಡಿಸ್ತವ್ರ ಹುಡುಗರು.
ಇಷ್ಟೇ ಮೇಲೆ ಆಗೋದ ಅದು?
ಹೇಳ್ಕೊಟ್ಟಿದ್ದ ಏನ್ ನೀನೇ ಕಲ್ತಿದ್ದ?
ಯೂಟ್ಯೂಬ್ ನೋಡಿ ಮಾಡಿದ್ರಾ?
ಹಂಗೆ ಮಾಡ್ತೀವಿ ನಾವು ಮಾಡ್ತೀವಿ.
ಬಾಯಲ್ಲಿ ನೀನ್ ಯಾರು ಫ್ಯಾನು?
ಕಿಚ್ಚ.
ಏಯ್.
ಡಿ ಬಾಸ್ ಫ್ಯಾನ್ ಯಾರಿಲ್ಲ?
ನೀನು ಕೊಡು, ಕಿಚ್ಚ ಅಂದ್ಮೇಲೆ ಕೈ ಕೊಡ್ತಾರೆ. ಬರ್ರ ಬರ್ರ ಬರ್ರ.
ಗುರು, ಹುಡುಗರು ಮಾಡೋ ಬಾಲಿಂಗಿಗೆ ನಮ್ಮ ಹುಡುಗ ಟಚ್ಚೇ ಮಾಡಕ್ ಆಗ್ತಿಲ್ಲ, ಆ ರೇಂಜಿಗೆ ಮಾಡ್ತವ್ರೆ ಬಾಲಿಂಗು. ಗಾಯ್ಸ್, ಹುಡುಗರ್ದು ಬಹಳ ದೊಡ್ಡ ಸಾಧನೆ. ಏನ್ ಆರ್ಸಿದಾರ ಗಾಳಿಪಟ ಅಂದ್ರೆ. ನಮ್ ಕರ್ನಾಟಕದ ಮುಖ್ಯಮಂತ್ರಿ ಗೊತ್ತಾ?
ಅವ್ರು ನನಗೆ ಗೊತ್ತಿಲ್ಲಪ್ಪ.
ಅವ್ರು ಗೊತ್ತಿಲ್ವಾ?
ಅವ್ರೇನ್ ಸಾಧನೆ ಮಾಡಿಲ್ಲ ಅನ್ನೋ, ಅದಕ್ಕೆ ಗೊತ್ತಿಲ್ಲ.
ಬಿಬಿ ಹಾ.